ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಮೀನಾ ರಾಶಿಯವರಿಗೆ ಮಾತ್ರ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆರನೇ ತಾರೀಕು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದನೇ ತಾರೀಕಿನವರೆಗೂ ಕೂಡ ಬಹಳಷ್ಟು ಕಠಿಣವಾದ ಪರೀಕ್ಷೆಗಳು ಜೀವನದಲ್ಲಿ ಜರುಗುತ್ತಾ ಹೋಗುತ್ತೆ. ಈ ಒಂದು ಸೆಪ್ಟೆಂಬರ್ ತಿಂಗಳು ಏಳನೇ ತಾರೀಕು ಬಹಳ ಭಯಂಕರವಾಗಿರುವಂತಹ ಚಂದ್ರಗ್ರಹಣ ಇರುವ ತನಕ ಈ ರಾಶಿಯವರಿಗೆ ಎಲ್ಲವೂ ಕೂಡ ಅದ್ಭುತವಾಗುತ್ತಾ ಹೋಗುತ್ತಾ ಅಥವಾ ದೊಡ್ಡ ದೊಡ್ಡ ಸಂಕಷ್ಟಗಳು ಎದುರಾಗುತ್ತಾ, ಯಾವುದು ಒಂದು ದೊಡ್ಡ ಕರಾಳ ಛಾಯೆ ಇವರನ್ನು ಹಿಂಬಾಲಿಸುತ್ತೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಈ ರಾಶಿಯಲ್ಲಿರ್ತಕ್ಕಂಥ ಜನರಿಗೆ ಇನ್ನು ಮುಂದೆ ಅದ್ಭುತವಾದ ಫಲಗಳು ಸಿಗೋದಕ್ಕೆ ಯಾವ ದೈವಶಕ್ತಿ ಪ್ರೇರೇಪಣೆಯನ್ನು ನೀಡುತ್ತೆ, ಯಾವೆಲ್ಲ ರೀತಿಯ ಲಾಭವನ್ನು ಜೀವನದಲ್ಲಿ ಪಡೆದುಕೊಳ್ತಾರೆ ಅಂತ ತಿಳಿದುಕೊಳ್ಳೋಣ. ಕರುಣೆ, ಕಲ್ಪನೆ ಮತ್ತು ಆಧ್ಯಾತ್ಮಿಕ ಒಲವಿನ ಸಂಗಮವಾದ ಮೀನರಾಶಿಯವರೇ ಸಿದ್ಧರಾಗಿರಿ. ಸೆಪ್ಟೆಂಬರ್ ತಿಂಗಳು ನಿಮ್ಮ ಪಾಲಿಗೆ ಕೇವಲ ಒಂದು ತಿಂಗಳಲ್ಲ, ಇದು ನಿಮ್ಮ ಬದುಕಿನ ದೋಣಿಗೆ ಹೊಸ ದಿಕ್ಕನ್ನು ತೋರಿಸುವಂತಹ ದಿಕ್ಸೂಚಿ. ಬ್ರಹ್ಮಾಂಡದ ಶಕ್ತಿಗಳು ಈ ತಿಂಗಳು ನಿಮಗಾಗಿ ಒಂದು ವಿಶೇಷವಾದ ವಿಶೇಷವಾದ ವೇದಿಕೆಯನ್ನು ಸಜ್ಜು ಮಾಡಿದೆ. ಒಂದು ಕಡೆ ನಿಮ್ಮ ಜ್ಞಾನ, ಸಂಪತ್ತು ಮತ್ತು ಗೌರವವನ್ನು ಆಕಾಶದೆತ್ತರಕ್ಕೆ ಕೊಂಡೊಯ್ಯುವಂತಹ ಗಜಕೇಸರಿ ಯೋಗ ನಿಮ್ಮನ್ನು ಕೈಬೀಸಿ ಕರೆಯುತ್ತಿದೆ. ಆದರೆ ಇದೇ ಸಮಯದಲ್ಲಿ ನಿಮ್ಮ ನಿರ್ಧಾರಗಳನ್ನು ಮಬ್ಬಾಗಿಸುವಂತಹ, ನಿಮ್ಮ ದಾರಿಯನ್ನು ತಪ್ಪಿಸುವಂತಹ ಒಂದು ಮೋಸದ ಜಾಲ ಕೂಡ ನಿಮ್ಮ ಸುತ್ತಲೂ ಹರಡಿಕೊಳ್ಳುತ್ತದೆ. ಈ ಒಂದು ಭಯಂಕರವಾದ ಸೆಪ್ಟೆಂಬರ್ ಏಳನೇ ತಾರೀಕಿನ ಚಂದ್ರಗ್ರಹಣದ ನಂತರ ನಿಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಪರೀಕ್ಷೆಗೆ ಅಡ್ಡಿಯಾಗುತ್ತಾ ಹೋಗುತ್ತೆ. ನಿಮಗೆ ರಾಶಿಯೋಗಗಳು ಬಂದರೂ ಕೂಡ ಅದರಿಂದ ನಿಮಗೆ ಮಂಕಾಗುವಂತಹ ಪರಿಸ್ಥಿತಿ ಎದುರಾಗ್ತಾ ಹೋಗುತ್ತೆ. ನಿಮ್ಮನ್ನು ಪರೀಕ್ಷೆಗೆ ಒಡ್ಡುವ ಆ ಸವಾಲು ನಿಮ್ಮ ಪ್ರತಿಯೊಂದು ಹೆಜ್ಜೆಯನ್ನು ಪ್ರಭಾವಿಸಲಿರುವ ಈ ತಿಂಗಳು ಸಂಪೂರ್ಣವಾದ ವಿವರವಾದ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಓಂ ಗುರು ರಾಘವೇಂದ್ರಾಯ ನಮಃ ಎಂದು ಭಕ್ತಿಯಿಂದ ಕಮೆಂಟ್ ಮಾಡಿ. ಮೀನಾ ರಾಶಿಯವರ ಅಧಿಪತಿ ದೇವಗುರು ಬೃಹಸ್ಪತಿ. ಗುರು ಎಂದರೆ ಜ್ಞಾನ, ವಿಸ್ತಾರ, ಅದೃಷ್ಟ ಮತ್ತು ದೈವಾನುಗ್ರಹ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿ ಗುರುವು ಅತ್ಯಂತ ಶುಭ ಸ್ಥಾನದಲ್ಲಿ ಸಂಚರಿಸುತ್ತಾ ಚಂದ್ರನ ಜೊತೆ ಸೇರಿ ಪವಿತ್ರವಾದ ಗಜಕೇಸರಿ ಯೋಗವನ್ನು ನಿರ್ಮಿಸಲಿದ್ದಾನೆ. ಜ್ಯೋತಿಷ್ಯದಲ್ಲಿ ಈ ಯೋಗವನ್ನು ಅತ್ಯಂತ ಶಕ್ತಿಶಾಲಿ ಮತ್ತು ಅದೃಷ್ಟಶಾಲಿ ಯೋಗದಲ್ಲಿ ಒಂದು ಎಂದು ಪರಿಗಣಿಸಲಾಗುತ್ತದೆ. ಇದು ನಿಮ್ಮ ಬುದ್ಧಿವಂತಿಕೆಯನ್ನು, ಗೌರವವನ್ನು ಮತ್ತು ಸಂಪತ್ತನ್ನು ವೃದ್ಧಿಸುತ್ತದೆ. ಸೆಪ್ಟೆಂಬರ್ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದನೇ ತಾರೀಕಿನವರೆಗೂ ಕೂಡ ಎಲ್ಲವೂ ಅದ್ಭುತವಾಗಿ ಸಾಗುತ್ತಾ ಹೋಗುತ್ತದೆ. ರಾಶಿಯವರ ಜೀವನದಲ್ಲಿ ಬರುವಂತಹ ಎಲ್ಲ ರೀತಿಯ ತೊಂದರೆಗಳನ್ನು ದೂರ ಮಾಡಲು ಶನಿದೇವನ ಆಶೀರ್ವಾದ ಸಿಗುತ್ತೆ. ನಿಮ್ಮ ನಿರ್ಧಾರಗಳಿಗೆ ಸ್ಥಿರತೆಯನ್ನು ನೀಡುತ್ತಾನೆ ಶನಿದೇವ. ಗ್ರಹಗಳ ರಾಜ ಸೂರ್ಯನು ನಿಮ್ಮ ವೃತ್ತಿ ಜೀವನದಲ್ಲಿ ಹೊಸ ಹುರುಪನ್ನು ತುಂಬಲಿದ್ದಾನೆ. ಆದರೆ ನೆರಳಿನ ಗ್ರಹಗಳಾದ ರಾಹು ಮತ್ತು ಕೇತುಗಳ ಪ್ರಭಾವವು ನಿಮ್ಮ ಭಾವನೆಗಳ ಮೇಲೆ ಹಿಡಿತ ಸಾಧಿಸಿ ನಿಮ್ಮ ನಿಮ್ಮನ್ನು ಗೊಂದಲದ ಗೂಡಿಗೆ ತಳ್ಳಲು ಪ್ರಯತ್ನಿಸಬಹುದು. ಆದರೆ ಈ ಗ್ರಹಗಳ ಆಟ ನಿಮ್ಮ ವೃತ್ತಿ ಮತ್ತು ಆರೋಗ್ಯ ಸಂಬಂಧಗಳ ಮೇಲೆ ಹೇಗೆ ಪ್ರಭಾವವನ್ನು ಬೀರುತ್ತದೆ ಎಂದು ವಿವರವಾಗಿ ನೋಡ್ತಾ ಹೋಗೋಣ. ಮೊದಲಿಗೆ ನಿಮ್ಮನ್ನು ಯಶಸ್ಸಿನ ಶಿಖರಕ್ಕೆ ಕೊಂಡೊಯ್ಯುವಂತಹ ಸಕಾರಾತ್ಮಕ ಅಂಶಗಳ ಬಗ್ಗೆ ತಿಳಿಯೋದಾದರೆ, ಮೀನ ರಾಶಿಯವರೇ, ನೀವು ನಿಮ್ಮ ಸಹಜವಾದ ಸೃಜನಶೀಲತೆ ಮತ್ತು ಅಂತಃಪ್ರಜ್ಞೆಗೆ ಹೆಸರುವಾಸಿ. ಈ ತಿಂಗಳು ನಿಮ್ಮ ಈ ಗುಣಗಳೇ ನಿಮ್ಮ ವೃತ್ತಿ ಜೀವನದ ಯಶಸ್ಸಿನ ಮೆಟ್ಟಿಲುಗಳಾಗುತ್ತೆ. ಗಜಕೇಸರಿ ಯೋಗದ ಪ್ರಭಾವದಿಂದ ನಿಮ್ಮ ಆಲೋಚನೆಗಳು ಸ್ಪಷ್ಟವಾಗಿರುತ್ತವೆ ಮತ್ತು ನಿಮ್ಮ ಆಲೋಚನೆಗಳು ಎಲ್ಲರ ಗಮನ ಸೆಳೆಯುತ್ತೆ.
ನೀವು ಉದ್ಯೋಗದಲ್ಲಿದ್ದರೆ ಇದು ನಿಮ್ಮ ಸಾಮರ್ಥ್ಯವನ್ನು ಜಗತ್ತಿಗೆ ತೋರಿಸುವಂತಹ ಸಮಯ. ನಿಮ್ಮ ಮೇಲಾಧಿಕಾರಿಗಳು ನಿಮ್ಮ ಕೆಲಸವನ್ನು ಬೆಂಬಲಿಸುವುದಿಲ್ಲ, ಅದು ಗಮನಿಸುವುದಿಲ್ಲ ಎಂದು ನಿಮಗೆ ಅನಿಸುತ್ತಿದ್ದರೆ ಬದಲಾಗಿ ಪ್ರಶಂಸೆ ನಿನಗೆ ಸಿಗ್ತಾ ಹೋಗುತ್ತೆ. ಹೊಸ ಜವಾಬ್ದಾರಿಗಳನ್ನು ನೀಡುವ ಸಾಧ್ಯತೆ ಹೆಚ್ಚಾಗ್ತಾ ಹೋಗುತ್ತೆ. ಎಲ್ಲ ರೀತಿಯ ಕಷ್ಟಗಳಿಂದ ಬಂದಿರುವಂಥ ನಿಮಗೆ ಇನ್ನು ಮುಂದೆ ಬಹಳ ದಿನಗಳಿಂದ ಕಾಯುತ್ತಿದ್ದಂತಹ ಬಡ್ತಿ ಕೂಡ ಸಿಗುವ ಸಾಧ್ಯತೆ ಇದೆ. ಈ ಒಂದು ಭಯಂಕರವಾದ ಶಕ್ತಿಯುತವಾದಂತಹ ಚಂದ್ರಗ್ರಹಣದ ನಂತರ ನಿಮ್ಮ ಜೀವನ ವಿಪರೀತವಾದ ತಿರುವಿನಿಂದ ಕೂಡಿರುತ್ತೆ. ನೀವು ಬಹಳ ದಿನಗಳಿಂದ ಅಂದುಕೊಂಡಂತಹ ಕೆಲಸದಲ್ಲಿ ವಿಪರೀತ ಜಯವನ್ನು ಕಂಡುಕೊಳ್ಳುತ್ತೀರಾ ಅಥವಾ ಜವಾಬ್ದಾರಿಯುತವಾದ ಹುದ್ದೆಯು ನಿಮ್ಮನ್ನು ಅರಸಿ ಬರುವ ಸಾಧ್ಯತೆ ಇದೆ. ಕಲೆ, ಬರವಣಿಗೆ, ಬೋಧನೆ, ವೈದ್ಯಕೀಯ ಸಲಹೆಗಾರ, ಕೌನ್ಸಲಿಂಗ್ ಈ ರೀತಿಯಾದ ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥವರಿಗೆ ಇದು ಸುವರ್ಣಯುಗ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ನಿಮ್ಮ ಅಂತಃಪ್ರಜ್ಞೆಯು ನಿಮಗೆ ಸರಿಯಾದ ದಾರಿ ತೋರಿಸುತ್ತದೆ. ಅದನ್ನು ನಂಬಿ ಮುನ್ನಡೆದರೆ ನಿಮ್ಮ ವ್ಯಾಪಾರ ವ್ಯವಹಾರದಲ್ಲಿರುವಂತಹ ತೊಂದರೆಗಳು ದೂರವಾಗ್ತಾ ಹೋಗುತ್ತೆ. ಮೀನ ರಾಶಿಯಲ್ಲಿರ್ತಕ್ಕಂತಹ ಜನರಿಗೆ ಇದು ಆಕ್ರಮಣಕಾರಿಯಾಗಿರುವಂತಹ ದಿನ ಅಂತ ಹೇಳಿದ್ರೆ ತಪ್ಪಾಗುವುದಿಲ್ಲ. ಯಾವುದೇ ಒಂದು ಸಮಯದಲ್ಲಿ ನೀವು ಬಲವಾಗಿ ನಿಮ್ಮ ಜ್ಞಾನ ಮತ್ತು ಬುದ್ಧಿವಂತಿಕೆಯಿಂದ ನಿಮ್ಮ ಅಡಿಪಾಯವನ್ನು ಭದ್ರಪಡಿಸಿಕೊಳ್ಳುವಂತಹ ಸಮಯ. ನಿಮ್ಮ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ಹೊಸ ಆಲೋಚನೆಗಳು, ಹೊಸ ಕಾರ್ಯತಂತ್ರಗಳು ಹೊಳೆಯುತ್ತವೆ. ಪಾಲುದಾರಿಕೆ ವ್ಯವಹಾರಗಳಲ್ಲಿ ಉತ್ತಮ ಹೊಂದಾಣಿಕೆ ಇರುತ್ತೆ. ಆದರೆ ಯಾವುದೇ ಹೊಸ ಪಾಲುದಾರಿಕೆಗೆ ಸಹಿ ಹಾಕುವ ಮುನ್ನ, ದೊಡ್ಡ ಹೂಡಿಕೆ ಮಾಡುವ ಮುನ್ನ ಎಲ್ಲ ದಾಖಲೆಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಮುಂದುವರೆದರೆ ಉತ್ತಮ. ಇನ್ನು ಈ ಒಂದು ಸಂದರ್ಭದಲ್ಲಿ ನಿಮಗೆ ಕೈ ಹಿಡಿಯುವಂತಹ ಭಗವಂತನ ಕೃಪೆ ಕೂಡ ದೊಡ್ಡದಾಗಿ ನಿಮಗೆ ಆಶೀರ್ವಾದವನ್ನು ನೀಡ್ತಾ ಹೋಗುತ್ತೆ. ಯಾವುದೇ ಒಂದು ಕಷ್ಟವಾದ ಕೆಲಸವನ್ನು ಕೂಡ ನೀರು ಕುಡಿದಷ್ಟು ಸುಲಭವಾಗಿ ಮಾಡ್ತೀರಾ. ಇನ್ನು ಮೀನರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ಅದ್ಭುತವಾದ ಒಂದು ದಿನಗಳು ಆರಂಭವಾಗುವುದರ ಜೊತೆಗೆ ನಿಮಗೆ ದೀರ್ಘಕಾಲದ ಯಶಸ್ಸನ್ನು ತಂದುಕೊಡುತ್ತೆ. ವಿದೇಶಿ ಸಂಪರ್ಕಗಳು ಅಥವಾ ವಿದೇಶಿ ವ್ಯವಹಾರಗಳಿಂದ ಉತ್ತಮವಾದ ಲಾಭವನ್ನು ನಿರೀಕ್ಷೆ ಮಾಡಬಹುದು. ನೀವು ಭೂಮಿ ಅಥವಾ ಮನೆಯ ಮೇಲೆ ಹಣವನ್ನು ಹಾಕೋ ಯೋಚನೆಯನ್ನು ಮಾಡ್ತಾ ಇದ್ದರೆ ಅದು ಕೂಡ ನಿಮಗೆ ಉತ್ತಮವಾಗಿರುತ್ತೆ. ನೀವು ಇವಾಗ ತೊಡಗಿಸಿಕೊಂಡಿದ್ದಂತಹ ಯಾವುದೇ ಕೆಲಸದಲ್ಲಿ ಕೂಡ ಹಣವನ್ನು ಡಬಲ್ ಮಾಡಿಕೊಳ್ಳುವಂತಹ ಯೋಚನೆಯನ್ನು ಮಾಡ್ತಾ ಇದ್ದರೆ ನಿಮ್ಮ ಅಂತಃಪ್ರಜ್ಞೆಯನ್ನು ನಂಬಿ ಮಾಡಿದಂತಹ ಹೂಡಿಕೆಗಳು ಉತ್ತಮವಾದ ಫಲಿತಾಂಶವನ್ನು ನೀಡುತ್ತದೆ. ಅತಿಯಾದ ಆಸೆಗೆ ಬೀಳಬೇಡಿ. ಹಿರಿಯರಿಂದ, ಪಿತ್ರಾರ್ಜಿತ ಆಸ್ತಿಯಿಂದ ಅಥವಾ ಸರ್ಕಾರದ ಕಡೆಯಿಂದ ಬರಬೇಕಾದಂತಹ ಹಣಕಾಸಿನ ನೆರವು ಈ ತಿಂಗಳು ನಿಮಗೆ ಸರಾಗವಾಗಿ ಬರುತ್ತದೆ. ಅಷ್ಟೇ ಅಲ್ಲದೆ ನಿಮಗೆ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗುತ್ತೆ. ನೀವು ಮಾಡುವಂತಹ ಕೆಲಸದಲ್ಲಿ ವಿಪರೀತವಾದ ಲಾಭವನ್ನು ಕಂಡುಕೊಳ್ತೀರಾ. ಆರೋಗ್ಯ ಕೂಡ ಉತ್ತಮವಾಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಆರೋಗ್ಯದ ಸಮಸ್ಯೆಗಳು ದೂರವಾಗಲಿದ್ದು ನಿಮ್ಮ ವ್ಯಾಪಾರ ವ್ಯವಹಾರ ಹವ್ಯಾಸಗಳು ಉತ್ತಮವಾಗಿರುತ್ತೆ. ನಿಮ್ಮ ಸೃಜನಶೀಲ ಕೌಶಲ್ಯಗಳೇ ನಿಮಗೆ ಹಣ ತಂದುಕೊಡುತ್ತೆ. ಅಷ್ಟೇ ಅಲ್ಲದೆ ಹೊಸ ವಾಹನ, ಮನೆ, ಆಭರಣ ಖರೀದಿಸುವಂತಹ ಕನಸು ಕೂಡ ನನಸಾಗುವ ಸಾಧ್ಯತೆ ಇದ್ದು ದೀರ್ಘಕಾಲದಿಂದ ನಿಮ್ಮನ್ನು ಕಾಡುತ್ತಿದ್ದಂತಹ ಸಾಲದ ಸುಳಿಯಿಂದ ಸಂಪೂರ್ಣವಾಗಿ ಹೊರಬರ್ತೀರಾ. ನಿಮ್ಮ ಆರ್ಥಿಕ ಶಿಸ್ತು ಮತ್ತು ಗುರುವಿನ ಅನುಗ್ರಹ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸನ್ನು ಕೂಡ ಗಮನಾರ್ಹವಾಗಿ ಹೆಚ್ಚಿಸುವುದರಲ್ಲಿ ಯಾವುದೇ ಸಂಶಯ ಇಲ್ಲ.
ಆದರೆ ಹಣಕಾಸಿನ ವಿಚಾರದಲ್ಲಿ ಒಂದು ಪ್ರಮುಖ ಸಲಹೆ, ರಾಹುವಿನ ಪ್ರಭಾವದಿಂದ ಸುಲಭವಾಗಿ ಹಣ ಮಾಡುವ ಆಮಿಷಗಳು ನಿಮ್ಮ ಮುಂದೆ ಬರಬಹುದು. ಲಾಟ್ರಿ, ಬೆಟ್ಟಿಂಗ್ ಅಥವಾ ಯಾವುದೇ ರೀತಿಯ ಮೋಸದ ಯೋಜನೆಗಳಿಂದ ಸಂಪೂರ್ಣವಾಗಿ ದೂರ ಇರಿ. ಯಾವುದಾದ್ರೂ ನಿಮಗೆ ಅತಿ ಹೆಚ್ಚು ಲಾಭದ ಆಸೆ ತೋರಿಸಿದರೆ ಅಲ್ಲಿ ಅಪಾಯವಿದೆ ಎಂದು ತಿಳಿದುಕೊಳ್ಳಿ. ಕಷ್ಟಪಟ್ಟು ದುಡಿದ ಹಣವನ್ನು ಮಾತ್ರ ನಂಬಿ. ಇನ್ನು ನಿಮ್ಮ ರಾಶಾಧಿಪತಿ ಗುರುವು ಬಲಿಷ್ಠನಾಗಿರುವುದರಿಂದ ನಿಮ್ಮ ದೈಹಿಕ ಆರೋಗ್ಯವು ಸಾಮಾನ್ಯವಾಗಿ ಉತ್ತಮವಾಗ್ತಾ ಹೋಗುತ್ತೆ. ಹಳೆಯ ಕಾಯಿಲೆಗಳು ದೂರವಾಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಆರೋಗ್ಯದ ಮೇಲೆ ಗಮನ ಇರೋದ್ರಿಂದ ವಿಶೇಷವಾಗಿ ಲಾಭವನ್ನು ಕಂಡುಕೊಳ್ತೀರಾ. ಹೌದು, ಮೀನ ರಾಶಿಯವರಿಗೆ ಕೆಟ್ಟ ಕನಸುಗಳು ಬೀಳುವುದು, ಸಂಭವಿಸುವುದು ಅಥವಾ ನಿಮ್ಮ ಭಾವನೆಗಳಿಗೆ ಅತಿಯಾಗಿ ಏರುಪೇರಾಗುವುದು ಇದಕ್ಕೆ ಉತ್ತಮ ಕಾರಣ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯೋಗ, ಧ್ಯಾನ, ಪ್ರಾಣಾಯಾಮ ಕ ಕನಿಷ್ಠ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಆದರೂ ಮಾಡೋದು ಉತ್ತಮ. ನಿಮ್ಮ ಮನಸ್ಸನ್ನು ಶಾಂತಗೊಳಿಸಿ ಸ್ಪಷ್ಟತೆಯ ಕಡೆಗೆ ನೀವು ಹೆಜ್ಜೆ ಹಾಕುವಂತೆ ಮಾಡ್ತಾ ಹೋಗುತ್ತೆ. ಇನ್ನು ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಕುಗ್ಗಬೇಡಿ. ಎಲ್ಲ ಸಮಸ್ಯೆಯನ್ನು ನಿವಾರಿಸಿಕೊಳ್ಳಲು ಈ ಒಂದು ಸಂದರ್ಭದಲ್ಲಿ ಸಾಧ್ಯವಾಗಷ್ಟು ನಿಮಗೆ ಧೈರ್ಯ ಮತ್ತು ಮಾರ್ಗದರ್ಶನ ದೊರೀತಾ ಹೋಗುತ್ತೆ. ಇನ್ನು ನಿಮ್ಮ ಭಾವನೆಗಳ ಆಳವಾದ ಅನುಭವವಾಗುತ್ತೆ. ಪ್ರೀತಿಯಲ್ಲಿರುವಂತಹ ಜೋಡಿಗಳಿಗೆ ಇದು ಅತ್ಯಂತ ಉತ್ತಮವಾದ ಸಮಯ. ನಿಮ್ಮ ಸಂಗಾತಿಯೊಂದಿಗೆ ಭಾವನಾತ್ಮಕವಾಗಿ ಇನ್ನಷ್ಟು ಹತ್ತಿರವಾಗ್ತೀರಾ. ನಿಮ್ಮಿಬ್ಬರ ನಡುವೆ ತಿಳುವಳಿಕೆ ಮತ್ತು ಬಾಂಧವ್ಯ ಮತ್ತಷ್ಟು ಗಟ್ಟಿಯಾಗುತ್ತೆ. ನಿಮ್ಮ ಸಂಬಂಧವನ್ನು ಮುಂದಿನ ಹಂತಕ್ಕೆ ಅಂದರೆ ವಿವಾಹದ ಹಂತಕ್ಕೆ ಕೊಂಡೊಯ್ಯಲು ಇದು ಸರಿಯಾದ ಸಮಯ. ಇನ್ನು ಒಂಟಿಯಾಗಿರುವ ಮೀನರಾಶಿಯವರಿಗೆ ನಿಮ್ಮ ಜೀವನದಲ್ಲಿ ವಿಶೇಷ ವ್ಯಕ್ತಿಯ ಆಗಮನವಾಗುವ ಸಾಧ್ಯತೆ ಇರೋದ್ರಿಂದ ನಿಮ್ಮ ಆಧ್ಯಾತ್ಮಿಕ ಅಥವಾ ಸೃಜನಾತ್ಮಕ ಕೂಟಗಳಲ್ಲಿ ಅಥವಾ ಸ್ನೇಹಿತರ ಮೂಲಕ ನಿಮ್ಮ ಮನಸ್ಸಿಗೆ ಹಿಡಿಸುವಂತಹ ವ್ಯಕ್ತಿ ಭೇಟಿಯಾಗಬಹುದು. ಆದರೆ ಮೊದಲ ನೋಟದಲ್ಲಿ ಸಂಪೂರ್ಣವಾಗಿ ಮಾರು ಹೋಗಬೇಡಿ. ವ್ಯಕ್ತಿಯನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ಸಮಯವನ್ನು ತೆಗೆದುಕೊಳ್ಳಿ. ವಿವಾಹಿತರ ಜೀವನದಲ್ಲಿ ಅನ್ಯೂನ್ಯತೆ ಹೆಚ್ಚಾಗಿರುತ್ತೆ. ನಿಮ್ಮ ಸಂಗಾತಿಯು ನಿಮ್ಮ ಶಕ್ತಿಯ ಆಧಾರದ ಸ್ತಂಭವಾಗ್ತಾ ಹೋಗ್ತಾರೆ. ಅವರ ಸಲಹೆಗಳಿಗೆ ಬೆಲೆ ಕೊಡಿ. ಈ ಒಂದು ಗ್ರಹಣದ ಶಕ್ತಿಯಿಂದಾಗಿ ನಿಮ್ಮ ಜ್ಞಾಪಕ ಶಕ್ತಿ ಉತ್ತಮವಾಗ್ತಾ ಹೋಗುತ್ತೆ. ವಿಶೇಷವಾಗಿ ಉನ್ನತ ಶಿಕ್ಷಣ, ಸಂಶೋಧನೆ, ಸಾಹಿತ್ಯ ಅಥವಾ ಕಲಾಕ್ಷೇತ್ರದಲ್ಲಿರುವಂಥವರಿಗೆ ಅತ್ಯುತ್ತಮ ಸಮಯ ಅಂತ ಹೇಳಬಹುದು. ಇನ್ನು ಓದಿನಲ್ಲಿ ಆಸಕ್ತಿ ಕಡಿಮೆ ಆಗುವ ಸಾಧ್ಯತೆ ಇರೋದ್ರಿಂದ ಇದಕ್ಕೆ ಪರಿಹಾರವೆಂದರೆ ಒಂದು ಕಟ್ಟುನಿಟ್ಟಿನ ವೇಳಾಪಟ್ಟಿಯನ್ನು ರಚಿಸಿಕೊಳ್ಬೇಕು, ಅದನ್ನು ಪಾಲಿಸಬೇಕು. ಪ್ರತಿದಿನ ಧ್ಯಾನ ಮಾಡುವುದು ನಿಮ್ಮ ಏಕಾಗ್ರತೆಯನ್ನು ಸಹ ಹೆಚ್ಚು ಮಾಡುತ್ತೆ. ಇನ್ನು ನಿಮ್ಮ ಗುರಿ ಮೇಲೆ ಗಮನ ಇಟ್ಟರೆ ಈ ತಿಂಗಳು ನೀವು ಶೈಕ್ಷಣಿಕವಾಗಿ ದೊಡ್ಡ ಸಾಧನೆಯನ್ನು ಮಾಡಬಹುದು. ಇಲ್ಲಿಯವರೆಗೆ ನಾವು ಅಂದುಕೊಂಡಂಗೆ ಎಲ್ಲ ಸಕಾರಾತ್ಮಕ ಅಂಶಗಳನ್ನು ನೋಡಿದ್ವು. ಅದೇ ರೀತಿ ಯಾವ ಒಂದು ದೊಡ್ಡ ಛಾಯೆ, ಕರಾಳ ಛಾಯೆ ನಿಮ್ಮನ್ನು ಹಿಂಬಾಲಿಸುತ್ತೆ ಅಂತ ನೋಡೋದಾದರೆ ಈ ಒಂದು ಮೋಸದ ಜಾಲ ಅಥವಾ ಕಠಿಣವಾದ ಮಾತನಾಡುವಂತಹ ನಿಮ್ಮ ಶೈಲಿಯಿಂದ ಕೆಲವೊಂದಿಷ್ಟು ಬಾರಿ ರಾಹು ಮತ್ತು ಕೇತುಗಳ ನೆರಳಿನ ಪ್ರಭಾವದಿಂದ ನಿಮ್ಮ ಪ್ರಮುಖ ಶತ್ರು ನಿಮ್ಮ ಮಾನಸಿಕ ಗೊಂದಲ ಮತ್ತು ಅತಿಯಾದ ಭಾವುಕತೆ ಆಗಿರುತ್ತೆ. ನಿಮ್ಮ ಸುತ್ತಲಿರುವ ಜನರು ನಿಜವಾದ ಉದ್ದೇಶಗಳನ್ನು ಅರ್ಥ ಮಾಡಿಕೊಳ್ಳಲು ನಿಮಗೆ ಕಷ್ಟವಾಗಬಹುದು. ನಿಮ್ಮನ್ನು ಹೊಗಳುವವರೆಲ್ಲರೂ ನಿಮ್ಮ ಸ್ನೇಹಿತರಲ್ಲ ಮತ್ತು ನಿಮ್ಮನ್ನು ಟೀಕಿಸುವವರೆಲ್ಲರೂ ನಿಮ್ಮ ಶತ್ರುಗಳಾಗಿರಲ್ಲ ಅನ್ನೋದನ್ನು ನೆನಪಿಟ್ಕೊಳ್ಬೇಕು. ನೀವು ಜನರನ್ನು ಬೇಗನೆ ನಂಬುತ್ತೀರಿ. ಇದು ಈ ತಿಂಗಳು ನಿಮಗೆ ಅಪಾಯಕಾರಿಯಾಗಬಹುದು.
ಇನ್ನು ಹಣಕಾಸಿನ ವಿಚಾರದಲ್ಲಿ ಅಥವಾ ವೈಯಕ್ತಿಕ ಸಂಬಂಧಗಳಲ್ಲಿ ಯಾವುದಾದರೂ ನಿಮ್ಮನ್ನು ಮೋಸಗೊಳಿಸುವ ಸಾಧ್ಯತೆ ಇದೆ. ನಿಮ್ಮ ಅಂತಃಪ್ರಜ್ಞೆ ನಿಮಗೆ ಎಚ್ಚರಿಕೆಯ ಗಂಟೆ ನೀಡಿದರೂ ಕೂಡ ನಿಮ್ಮ ಭಾವನಾತ್ಮಕತೆ ಅದನ್ನು ಕಡೆಗಣಿಸುವಂತೆ ಮಾಡಬಹುದು. ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡ ನಂತರ ಪಶ್ಚಾತ್ತಾಪ ಪಡುವ ಬದಲು ಈ ಬರುವಂತಹ ಯಾವುದೇ ಸಂದರ್ಭಗಳನ್ನು ಯೋಚನೆ ಮಾಡಿ ಮುಂದುವರಿರಿ. ಪ್ರತಿಯೊಂದು ರಾತ್ರಿಗೂ ಕೂಡ ಒಂದು ಬೆಳಗಿದೆ. ಅದೇ ರೀತಿ ಈ ಸವಾಲುಗಳನ್ನು ಎದುರಿಸಲು ಸರಳ ಮತ್ತು ಶಕ್ತಿಶಾಲಿ ಪರಿಹಾರಗಳಿದೆ. ಪ್ರತಿದಿನ ಸ್ನಾನದ ನಂತರ ನಿಮ್ಮ ಇಷ್ಟ ದೈವನಾದ ಶಿವನಿಗೆ ಅಥವಾ ದಕ್ಷಿಣಾಮೂರ್ತಿಗೆ, ರಾಘವೇಂದ್ರ ಸ್ವಾಮಿಗೆ ಪೂಜೆಯನ್ನು ಸಲ್ಲಿಸಿ. ಓಂ ನಮಃ ಶಿವಾಯ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸುವುದು ಉತ್ತಮ. ನಿಮ್ಮ ಮನಸ್ಸಿಗೆ ಸ್ಥಿರತೆಯನ್ನು ನೀಡುತ್ತದೆ. ಪ್ರತಿ ಗುರುವಾರ ನಿಮ್ಮ ರಾಶ್ಯಾಧಿಪತಿ ಬೃಹಸ್ಪತಿಯನ್ನು ಆರಾಧಿಸಿ. ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ನವಗ್ರಹಗಳಲ್ಲಿ ಗುರುವನ್ನು ಪೂಜಿಸಿ ಅಥವಾ ಬಡ ವಿದ್ಯಾರ್ಥಿಗಳಿಗೆ ಪುಸ್ತಕ, ಪೆನ್ನು, ಪೆನ್ಸಿಲ್ ಅಂತಹ ಸಾಮಗ್ರಿಗಳನ್ನು ಕೊಡಿಸಿ. ಇದು ನಿಮಗೆ ಉತ್ತಮವಾದ ಶಕ್ತಿಯನ್ನು ನೀಡ್ತಾ ಹೋಗುತ್ತೆ. ಎಲ್ಲ ರೀತಿಯ ತೊಂದರೆಯಿಂದ ಹೊರಬರೋಕೆ ಸಾಧ್ಯವಾಗುತ್ತೆ. ನೀವು ನಿರೀಕ್ಷೆಗಳು ನೋವಿಗೆ ಕಾರಣವಾಗ್ಬೋದು. ಯಾರ ಮೇಲೂ ಕೂಡ ಹೆಚ್ಚಿನ ನಿರೀಕ್ಷೆಯನ್ನು ಇಟ್ಕೊಳ್ಳೋಕೆ ಹೋಗಬೇಡಿ. ಎಲ್ಲ ರೀತಿಯ ಕಷ್ಟಗಳು ಒಂದಾದ ಮೇಲೆ ಒಂದು ದೂರವಾಗ್ತಾ ಹೋಗುತ್ತೆ. ನೀವು ಜನರನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು ಮತ್ತು ಅವರ ಜೊತೆ ಮಾತನಾಡುವಾಗ ತಾಳ್ಮೆಯನ್ನು ವಹಿಸಬೇಕು. ಮೀನರಾಶಿಯವರೇ, ಸೆಪ್ಟೆಂಬರ್ ತಿಂಗಳು ನಿಮಗಾಗಿ ಅವಕಾಶಗಳ ಮಹಾಸಾಗರವನ್ನೇ ಹೊತ್ತು ತರಲಿದೆ. ಗಜಕೇಸರಿ ಯೋಗ ನಿಮ್ಮನ್ನು ಯಶಸ್ಸು, ಸಂಪತ್ತು ಮತ್ತು ಗೌರವದ ದಡಕ್ಕೆ ಸೇರಿಸಲು ಸಿದ್ಧವಾಗಿದೆ. ಆದರೆ ರಾಹುವಿನ ಗೊಂದಲ ಅಲೆಗಳು ನಿಮ್ಮನ್ನು ದಾರಿ ತಪ್ಪಿಸಲು ಪ್ರಯತ್ನಿಸಬಹುದು. ನೀವು ಗುರುವಿನ ಅಂಶ, ಜ್ಞಾನ ಮತ್ತು ವಿವೇಕ ನಿಮ್ಮಲ್ಲಿದೆ. ನಾನು ತಿಳಿಸಿದ ಪರಿಹಾರಗಳನ್ನು ಶ್ರದ್ಧೆಯಿಂದ ಪಾಲಿಸಿ, ನಿಮ್ಮ ಅಂತಃಪ್ರಜ್ಞೆಯ ಮಾತನ್ನು ಕೇಳಿ ತಾಳ್ಮೆ ಮತ್ತು ವಾಸ್ತವಿಕದ ದೃಷ್ಟಿಕೋನದಿಂದ ಮುನ್ನಡೆದರೆ ನೀವು ಈ ಸವಾಲನ್ನು ಸುಲಭವಾಗಿ ಗೆದ್ದು ಸೆಪ್ಟೆಂಬರ್ ತಿಂಗಳು ನಿಮ್ಮ ಜೀವನದ ಒಂದು ಅದ್ಭುತ ಸುವರ್ಣ ಅಧ್ಯಾಯವನ್ನಾಗಿ ಮಾಡಿಕೊಳ್ಳಬಹುದು. ಯಾವುದೇ ತೊಂದರೆ ಬಂದರೂ ಕೂಡ ಎದುರಿಸುವ ಸಾಮರ್ಥ್ಯ ನಿಮ್ಮಲ್ಲಿದೆ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಈ ಒಂದು ಮೀನರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.